Hi, good afternoon everyone. ನಾವೀಗ ದೊಡ್ಡ ತುಂಬಳದಲ್ಲಿರುವಂತಹ ಪಾರ್ಶ್ವನಾಥ ತೀರ್ಥ ಜೈನ ಮಂದಿರಕ್ಕೆ ಬಂದಿದ್ದೇವೆ. ನೋಡ್ಬೋದು ನೀವಿಲ್ಲಿ. ಇಲ್ಲಿರುವುದು ಪಾರ್ಶ್ವನಾಥ ದೇವರದ್ದು ಉದ್ಭವ ಮೂರ್ತಿ.
ಇದು ಪಾರ್ಶ್ವನಾಥ ಮಂದಿರದ ಮಹಾದ್ವಾರ. ಮಂತ್ರಾಲಯದಿಂದ Dharmasthala ಮಾರ್ಗವಾಗಿ ಬರುವಾಗ ದೊಡ್ಡ ತುಂಬಳದಲ್ಲಿ ಈ ಮಂದಿರ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಅಲ್ಲಿನ ಗೈಡ್ ಒಬ್ರು ನಮಗೆ ಜಿನ ಮಂದಿರದ ಬಗ್ಗೆ ವಿವರಣೆಯನ್ನು ಕೊಟ್ಟು ದೇವರ ಪ್ರಸಾದವನ್ನು ಕೂಡ ನಮಗೆ ವಿತರಿಸಿದರು. ಇದು ಪಾರ್ಶ್ವನಾಥ ಸ್ವಾಮಿ. ದೇವಾಲಯದ ಒಳಭಾಗದ ಕೆತ್ತನೆ ಕೆಲಸಗಳು ತುಂಬ ಚೆನ್ನಾಗಿವೆ. ದೇವಸ್ಥಾನದ ಒಳಭಾಗದಲ್ಲಿ ನಿಮಗೆ ವಿಡಿಯೋ ಮಾಡಲಿಕ್ಕೆ ಪರ್ಮಿಷನ್ ಇಲ್ಲದ ಕಾರಣ ಕೆಲವು ಫೋಟೋಗಳನ್ನು ನಾನು ಹಾಕ್ತಾ ಇದ್ದೇನೆ, ನೋಡ್ಬೋದು ನೀವಿಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೂ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you.